ವಿನೋದ್ ಅಂದು ಕಾಲೇಜಿಗೆ ಹೋದಾಗ ಹಚ್ಚ ಹಸಿರು ವಾತಾವರಣ ನೋಡಿ ಅವನ ಮನಸ್ಸು ಒಮ್ಮೆ ಹಾರಿ ಆಕಾಶ ಕಂಡು ಬಂದಂತಾಯಿತು. ಮಿತ್ರರೆಲ್ಲ ಅವನಿಗೆ ತಮಾಷೆ ಮಾಡ್ತಿದ್ರು. ಕಾಲೇಜಿನಲ್ಲಿ ಆಗಿನ್ನೂ ಲೆಸನ್ ಪ್ರಾರಂಭವಾಗಿರಲಿಲ್ಲ. ಲೆಕ್ಚರರೆಲ್ಲ ರಜೆ ಹೋಗಿದ್ರಿಂದ ಕಾಲೇಜಿಗೆ ಬಂದಿರಲಿಲ್ಲ. ಕಾಲೇಜ್ ಅದೇ ತಾನೇ ಪ್ರಾರಂಭವಾಗಿತ್ತು. ಅಡ್ಮಿಷನ್ ಮಾಡ್ಕೋತಾ ಇದ್ರು. ಹದಿಹರೆಯದ ಹುಡುಗಿಯರು ಮಾಡ್ರನ್ ಡ್ರೆಸ್ನಲ್ಲಿ ಕಾಲೇಜಿಗೆ ಬಂದು ಅಡ್ಮಿಷನ್ ಮಾಡಿಸ್ತಾ ಇರುವುದು ವಿನೋದನಿಗೆ ಸ್ಪಷ್ಟವಾಗಿ ಕಾಣಿಸ್ತು. ಅವನ ಕಣ್ಣುಗಳು ಪರಸ್ಪರ ಹುಡುಗಿಯರ ಮೇಲೆ ಬಿದ್ದವು. ಮಾತು ಮೌನವಾಗಿತ್ತು. ಆ ಕಣ್ಣುಗಳೇ ಮಾತಾಡ್ತಿದ್ದವು. ಅದಕ್ಕೆಷ್ಟು ಅಗಾಧ ಶಕ್ತಿ! ಪ್ರೀತಿಯ ಬಲೆಯನ್ನ ಹೆಣೆಯಲು ಅದು ಮುಂಚೂಣಿಯಲ್ಲಿದ್ದಂತೆ ಕಾಣಿಸ್ತು. ಅಲ್ಲಿ ಬಂದ 50-60 ಹುಡುಗಿಯರಲ್ಲಿ ಲಕ್ಷಣವಾದ ಹುಡುಗಿಯನ್ನೇ ಆ ಕಣ್ಣುಗಳು ಆಯ್ಕೆ ಮಾಡಿದ್ದವು. ನಾಲ್ಕು ಕಣ್ಣು ಬೆರೆತಂತೆ ವಿನೋದನಿಗೆ ಅನ್ನಿಸ್ತು. ಅವಳ ಹೆಸರು ಕೇಳಿ ಅವಳ ಜೊತೆಗೆ ಮಾತಾಡಬೇಕೆಂಬ ಹಂಬಲ ಅವನಿಗೆ ತೀವ್ರವಾಗಿತ್ತು. ಆ ಹುಡುಗಿಯ ಕಣ್ಣುಗಳು ಮಿನುಗು ತಾರೆಯಂತೆ ಹೊಳಿತಾ ಇದ್ದವು. ತುಟಿಗಳಲ್ಲಿ ಜೇನು ಸುರಿಯುತ್ತಿತ್ತು. ಅವಳ ಎತ್ತರ, ಗಾಂಭೀರ್ಯ, ಮೈಮಾಟ ಎಲ್ಲವೂ ಹೇಳಿ ಮಾಡಿಸಿದಂತಿತ್ತು. ಅವಳು ನಕ್ಕಾಗ ಹಲ್ಲುಗಳು ದಾಳಿಂಬೆ ಹಣ್ಣಂತೆ ಪಳಪಳನೆ ಹೊಳಿತಾ ಇದ್ದವು. ಅವಳು ನಡೆಯುತ್ತಿರುವಂತೆ ಹೆಜ್ಜೆಗಳೇ ನೃತ್ಯವಾಡಿದಂತೆ ಕಾಣಿಸ್ತಿತ್ತು. ಆ ಕೋಮಲೆಯ ಹೃದಯದಲ್ಲಿ ತಾನು ಭದ್ರವಾಗಿ ಉಳಿಯಬೇಕೆಂದು ವಿನೋದ್ ಚಡಪಡಿಸಿದನು. ಆದರೆ ಅವಳು ಯಾರು ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಅವಳನ್ನು ಪರಿಚಯಿಸಿಕೊಂಡ ಮೇಲೆ ಮಾತಾಡಬೇಕೆಂದು ಅವನ ಹೃದಯ ವಿಲಿ ವಿಲಿನೇ ಒದ್ದಾಡ್ತಿತ್ತು. ಅವನ ಮನಸ್ಸು, ದೃಷ್ಟಿ ಎಲ್ಲವೂ ಅವಳ ಮೇಲೆ ಕೇಂದ್ರೀಕೃತವಾಗಿತ್ತು. ವಿನೋದನ ಸ್ನೇಹಿತರು ಅವನಿಗೆ ತಮಾಷೆ ಮಾಡುತ್ತಾ ಅವನನ್ನು ದಿಟ್ಟಿಸುತ್ತಾ ಕೇಳಿದ್ರು, ವಿನೋದ್ ಸಾಕು ಬಿಡಪ್ಪ, ಅವಳಿಗೆ ದೃಷ್ಟಿ ಅದೀತು. ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಹಿಡಿಯಲು ಈ ದೃಷ್ಟಿ ಯಾಕಪ್ಪ, ಸುಮ್ಮನೆ ವೇಳೆ ಕಳಿಬೇಡ. ಅಂತ ಸ್ಫುರದ್ರೂಪಿ ಹೆಣ್ಣು ನಿನ್ನ ಕೈ ಸಿಗ್ತಾಳ? ಅವಳು ಅಪ್ಸರೆ, ಅಪ್ಸರೆಯಾಗಿದ್ದಾಳೆ. ಅಲ್ಲಪ್ಪ, ಆಕಾಶದಲ್ಲಿ ನಕ್ಷತ್ರಗಳು ಹೊಳೆಯುತ್ತವೆ, ಅದೇ ನನಗೆ ಬೇಕು ಅಂದರೆ ಸಿಕ್ಬಿಡುತ್ವಾ? ಗಾಳಿ ಗುದ್ದಿ ಮೈ ನೋಯಿಸ್ಕೊಂಡಂತೆ ನಿನ್ನ ವ್ಯಾಪಾರ. ರಾಕೇಶ್, ಅವಳೇನು ಆಕಾಶದಿಂದ ಉದುರ್ದಾಳ? ಅವಳು ಅಪ್ಸರೆ ಆದ್ರೇನು, ಮೇನಕೆ ರಂಬೆ ಆದ್ರೇನು, ನನಗೇನಾಗಬೇಕಿದೆ? ಆದರೆ ನಾನು ಮನಸ್ಸು ಮಾಡಿದವರನ್ನ ಎಂದೂ ಬಿಡೋನಲ್ಲ, ಅದೇ ನನ್ನ ಫಿಲಾಸಫಿ. ಸುಮ್ಮನೆ ನನಗೆ ಬುದ್ಧಿ ಹೇಳಲು ಬರಬೇಡ. ಯಾಕೋ ಬಾಯಾರಿದೆ, ಅರ್ಧರ್ಧ ಟೀ ಕುಡಿಯೋಣ ಬನ್ರೋ. ಗುರು, ಟೀ ಕುಡಿಯೋದೇನು ಬೇಡ ಕಣೋ, ಅವಳು ನಿನ್ನನ್ನೇ ದುರುಗುಡ್ಕೊಂಡು ನೋಡ್ತಿದ್ದಾಳೆ. ಇದೇನೋ ಬೇರೆ ವಿಷಯನೇ ಇದೆ. ನೀನು ಇಲ್ಲೇ ಕಾದ್ರೆ ಅವಳೇ ಇಲ್ಲಿ ಬರ್ಬೋದು. ಗುಡ್, ವೆರಿ ಗುಡ್ ಸಂಜಯ್, ಇದ್ರೆ ನಿನ್ನಂಥ ಸ್ನೇಹಿತ ಇರಬೇಕು, ಈ ತರಹ ಪ್ರೋತ್ಸಾಹ ಮಾಡೋರು ಬೇಕು. ನೀನು ಹೇಳಿದಾಗೆ ಅವಳು ಇಲ್ಲಿಗೆ ಬರೋ ಲಕ್ಷಣ ಕಾಣಿಸುತ್ತೆ, ಬಂದರೆ ಏನೋ ನನ್ನ ಪುಣ್ಯ ಎಂದು ವಿನೋದ್ ನಿಧಾನವಾಗಿ ಸ್ನೇಹಿತರ ಮುಂದೆ ಹೇಳಿದನು. ಎಲ್ಲ ಹುಡುಗಿಯರು ಕಾಲೇಜಿನ ಆಫೀಸ್ನಲ್ಲಿ ನಿಂತುಕೊಂಡು ಅಡ್ಮಿಷನ್ ಮಾಡಿಸುತ್ತಾ ಕ್ಯೂನಲ್ಲಿ ನಿಂತಿದ್ರು. ಬೇರೆ ಯಾವುದೋ ವಿಷಯ ಚರ್ಚೆ ಮಾಡುತ್ತಾ ಹುಡುಗಿಯರು ನಕ್ಕು ನಲಿತಿರುವುದು ಎದುರಿಗೆ ನಿಂತಿರುವ ಪಡ್ಡೆ ಹುಡುಗರಿಗೆ ಆಕರ್ಷಕವಾಗಿತ್ತು. ವಿನೋದ್ನನ್ನ ನೋಡುತ್ತಿದ್ದ ಆ ಹುಡುಗಿಗೆ ಅದೇ ಅಡ್ಮಿಷನ್ ಫಾರಂ ಸಿಕ್ಕಿತ್ತು. ಆ ಫಾರಮನ್ನು ತುಂಬಲು ಅವಳಿಗೇಕೋ ದ್ವಂದ್ವವಾಗಿತ್ತು. ಅಲ್ಲಿ ನಿಂತ ಅವಳ ಸ್ನೇಹಿತೆಯರು ಅಡ್ಮಿಷನ್ ಮಾಡಿಸಲು ಕ್ಯೂನಲ್ಲಿ ನಿಂತಿರೋದ್ರಿಂದ ಫಾರಮನ್ನು ಸರಿಯಾಗಿ ತುಂಬಲು ಯಾರಿಗೆ ಕೇಳಬೇಕು ಎಂದು ಯೋಚಿಸಿ ಎರಡು ಹೆಜ್ಜೆ ಮುಂದಿಟ್ಟು ಮುಗುಳ್ನಗುತ್ತಲೇ ಸುತ್ತ ಕಣ್ಣಾಡಿಸಿದಳು. ಹುಡುಗರು ಎದುರಿಗೆ ನಿಂತಿರುವುದು ಅವಳಿಗೆ ಸ್ಪಷ್ಟವಾಗಿ ಕಾಣಿಸ್ತು. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಅವರ ಹತ್ತಿರ ಬಂದು ನಿಂತಳು. ಅವರನ್ನ ನೋಡುತ್ತಾ ನಗುತ್ತಲೇ ಇದ್ದಳು. ಅದನ್ನ ನೋಡಿ ವಿನೋದನ ಹೃದಯ ಢವ ಢವ ಎಂದು ಬಡಿದುಕೊಳ್ತಿತ್ತು. ಅವಳ ಒಯ್ಯಾರ, ಅವಳ ನಗೆ ಎಲ್ಲವೂ ಅವನನ್ನ ಮೋಡಿ ಮಾಡ್ತು. ಅವಳು ನಗುತ್ತಲೇ ವಿನೋದನ ಕಡೆಗೆ ಬೆರಳು ಮಾಡಿ ಹೇಳಿದಳು, ರೀ ಮಿಸ್ಟರ್, ದಯಮಾಡಿ ಅಡ್ಮಿಷನ್ ಫಾರಂ ತುಂಬಿಕೊಡ್ತೀರಾ? ಪರವಾಗಿಲ್ಲ ಮಿಸ್, ಈ ಬಂಡೆಯ ಮೇಲೆ ಕುಳಿತುಕೊಂಡು ನಿಧಾನವಾಗಿ ನಿಮ್ಮ ಬಯೋಡೇಟಾ ಹೇಳಿ. ಹೆಸರು ವೈಶಾಲಿ, ತಂದೆಯ ಹೆಸರು ಪರಮೇಶ್ವರ, ವಿಳಾಸ ಮೀರಾ ಕಾಲೋನಿ, ಪ್ರವೇಶ ಪ್ರಥಮ BA, PUCಯಲ್ಲಿ 80% ಗುಣಾಂಕ. ಇಷ್ಟು ನನ್ನ ಬಯೋಡೇಟಾ. ಫಾರಂನಲ್ಲಿ ಅದೇನೇನೋ ತುಂಬಲು ಹೇಳಿದ್ದಾರೆ, ಅದನ್ನೆಲ್ಲ ನೀವೇ ಭರ್ತಿ ಮಾಡಿ ಎಂದು ಮುಗುಳ್ನಗುತ್ತಲೇ ವೈಶಾಲಿ ಹೇಳಿದಳು. ಅವಳು ಬಂದು ತನ್ನ ಪರಿಚಯ ತಾನೇ ಮಾಡಿಕೊಂಡಂತೆ ಪಟ ಪಟ ಅಂತ ಅರಳು ಹುರಿದಂತೆ ಹೇಳಿ ಮೌನವಾಗಿಬಿಟ್ಟಳು. ಅದನ್ನ ನೋಡಿ ವಿನೋದ್ ಮುಗಿಲು ಮುಟ್ಟಿ ಬಂದಂತೆ ಒಂದು ಬಾರಿ ಗಟ್ಟಿಯಾಗಿ ಕಣ್ಮುಚ್ಚಿ ವೈಶಾಲಿಯ ಅಡ್ಮಿಷನ್ ಫಾರಮನ್ನು ತುಂಬಲು ಪ್ರಾರಂಭಿಸ್ದ. ಅದನ್ನು ನೋಡಿ ಸಂಜಯ್, ರಾಕೇಶ್, ಅವಿನಾಶ್, ಆಕಾಶ್, ಪವನ್ ಗಾಬರಿಯಿಂದ ಅವನನ್ನೇ ನೋಡುತ್ತಾ ಕುಳಿತಿದ್ರು. ವೈಶಾಲಿ ಅವನ ಮಿತ್ರರನ್ನ ನೋಡಿ ಮುಗುಳ್ನಗೆ ಸೂಸಿದಳು. ಆ ನಗೆ ಮಲ್ಲಿಗೆ ಸುವಾಸನೆ ಬೀರಿದಂತಿತ್ತು. ಅವಳ ನಗೆ, ನಡೆ, ಮೈಮಾಟ ಎಲ್ಲವೂ ಆಕರ್ಷಕವಾಗಿತ್ತು. ಅವಳು ಕಲಿಯುಗದ ಅಪ್ಸರೆ ಎಂದರೂ ತಪ್ಪಿಲ್ಲ. ನಯ ವಿನಯದಿಂದ ಅವಳು ಮುಗ್ಧವಾಗಿದ್ದಳು. ಅವಳನ್ನು ಎಷ್ಟು ವರ್ಣಿಸಿದ್ರೂ ಕಡಿಮೆಯೇ. ವಿನೋದ ಅವಳ ಅಡ್ಮಿಷನ್ ಫಾರಮನ್ನು ಬೇಗನೆ ತುಂಬಿ ಅವಳ ಎಲ್ಲ ಪ್ರಮಾಣ ಪತ್ರಗಳ ಜೆರಾಕ್ಸ್ ಪ್ರತಿ ಲಗತ್ತಿಸಿ ದಡದಡನೆ ಕಾಲೇಜಿನ ಆಫೀಸ್ನೊಳಗೆ ಹೋಗ್ಬಿಟ್ಟ. ಅದನ್ನು ನೋಡಿ ವೈಶಾಲಿ ಆಶ್ಚರ್ಯಚಕಿತಳಾದಳು. ಫಾರಂ ತುಂಬಿಕೊಡಿ ಅಂದರೆ ಈ ಮನುಷ್ಯ ಎಲ್ಲ ರೆಡಿ ಮಾಡಿಕೊಂಡು ತೆಗೆದುಕೊಂಡೋಗ್ಬಿಟ್ನಲ್ಲ, ಛೇ ಛೇ, ಇವತ್ತು ನನಗೆ ಅಡ್ಮಿಷನ್ ಸಿಗಲ್ಲ, ವೇಳೆ ಮೀರಿ ಕ್ಯೂ ಕರಗಿರಲಿಲ್ಲ, ಈ ಮನುಷ್ಯ ತಮಾಷೆ ಮಾಡ್ತಾನೆಂದು ಮನದಲ್ಲಿ ಕ್ಷಣವತ್ತು ಯೋಚಿಸಿದಳು. ಪಿಳಿ ಪಿಳಿ ಕಣ್ಬಿಟ್ಟಳು. ಹೋದವನು ವಾಪಸ್ ಬರಲೇ ಇಲ್ಲ. ಅವನ ಮಿತ್ರರ ಜೊತೆ ಮಾತಾಡಬೇಕೆನ್ನುವಷ್ಟರಲ್ಲಿ ವಿನೋದ್ ಕಾಲೇಜಿನ ಆಫೀಸ್ನೊಳಗಿನಿಂದ ಹೊರಗೆ ನಿಧಾನವಾಗಿ ಬಂದು ಅಡ್ಮಿಷನ್ ರಶೀದಿಯನ್ನು ಅವಳ ಕೈಯಲ್ಲಿಟ್ಟು ಹೇಳ್ದ, ವೈಶಾಲಿ, BA ಭಾಗ 1ಕ್ಕೆ ನಿಮ್ಮ ಅಡ್ಮಿಷನ್ ಮಾಡಿಸಿದ್ದೇನೆ, ನೀವೇನು ಯೋಚನೆ ಮಾಡಬೇಡಿ. ನಮ್ಮ ಜೊತೆಗೆ ಅರ್ಧ ಕಪ್ ಟೀ ತಗೋತೀರಾ? Thanks, ತುಂಬ ಉಪಕಾರವಾಯಿತು. ಅಂದಾಗೆ ನಿಮ್ಮ ಹೆಸರು ಹೇಳಲಿಲ್ವಲ್ಲ, ಆಮೇಲೆ ಅಡ್ಮಿಷನ್ ಹಣ ನನ್ನಿಂದ ನೀವು ತೆಗೆದುಕೊಳ್ಳಿಲ್ಲ. ವೈಶಾಲಿ, ಅಂತ ಸಣ್ಣ ವಿಷಯದ ಬಗ್ಗೆ ಚಿಂತೆ ಮಾಡಬೇಡಿ. ಅದೇನೋ 400 500 ಇರ್ಬೋದಷ್ಟೇ, ಅದೆಷ್ಟೋ ಖರ್ಚು ಮಾಡ್ತೀವಿ. ಪ್ರಾಮಾಣಿಕವಾಗಿ ಓದೋರಿಗೆ ಕೊಟ್ಟರೆ ತಪ್ಪಿಲ್ಲ ಬಿಡಿ. ನನ್ನ ಹೆಸರು ವಿನೋದ್ ಅಂತ. ಇವರೆಲ್ಲ ನನ್ನ ಮಿತ್ರರು ಸಂಜಯ್, ರಾಕೇಶ್, ಅವಿನಾಶ್, ಆಕಾಶ್, ಪವನ್ ತುಂಬ ಒಳ್ಳೆ ಸ್ನೇಹಿತರು. ಜೀವಕ್ಕೆ ಜೀವ ಕೊಟ್ಬಿಡ್ತಾರೆ. ನೀವು ಅಷ್ಟೇ ಕಾಲೇಜ್ ಕ್ಯಾಂಪಸ್ನಲ್ಲಿ ಅರ್ಧರ್ಧ ಟೀ ಕುಡಿಯೋಣ ಬನ್ನಿ. ವಿನೋದ್ ನಿಮ್ಮ ಮೃದು ಮಾತಿನಿಂದ ನನಗೆ ನಿಜಕ್ಕೂ ಟೀ ಕುಡ್ದದಕ್ಕಿಂತ ಹೆಚ್ಚಾಗ್ಬಿಟ್ಟಿದೆ. ಪ್ಲೀಸ್ ಇನ್ನೊಂದ್ಸಲ ಕುಡಿಯೋಣ. ಅಡ್ಮಿಷನ್ ಹಣ ನೀವು ಕೊಡೋದು ಬೇಡ, ತಗೊಳ್ಳಿ 500 ರೂಪಾಯಿ. ವೈಶಾಲಿ, ಸ್ನೇಹ ಈಗ ಪ್ರಾರಂಭವಾಗಿದೆ. ಮಂಗಳ ಆಡಬೇಕೆಂದು ಮಾಡಿರುವೆಯಾ? 500 ರೂಪಾಯಿ ನಿನ್ನ ಹತ್ರನೇ ಇರಲಿ, ಸುಮ್ಮನೆ ಮಾತಾಡಬೇಡ, ಬಾರಮ್ಮ ಟೀ ಕುಡಿಯೋಣ ಎಂದು ತನ್ನ ಸ್ನೇಹಿತರ ಜೊತೆಗೆ ವೈಶಾಲಿಯನ್ನು ಕರೆದುಕೊಂಡು ಕಾಲೇಜ್ ಕ್ಯಾಂಪಸ್ ಕ್ಯಾಂಟೀನ್ಗೆ ಹರಟೆ ಹೊಡೆಯುತ್ತಾ ನಗುತ್ತಾ ಬಂದು ಕುಳಿತರು. ಎಲ್ಲರೂ ಇವರನ್ನ ನೋಡ್ತಾ ಇದ್ರು. ಅದು ವೈಶಾಲಿಗೆ ಖುಷಿ ಅನಿಸಿತ್ತು. ತನ್ನ ಅಂದ ಚಂದಕ್ಕೆ ಎಲ್ಲರೂ ಬೆರಗಾಗ್ತಿರುವುದನ್ನ ಕಂಡು ಅವಳು ಒಳಗೊಳಗೆ ಮುಗುಳ್ನಗ್ತಾ ಇದ್ದಳು. ವಿನೋದ್ನನ್ನ ಒಳಗಣ್ಣಿನಿಂದಲೇ ನೋಡ್ತಾ ಇದ್ದಳು. ಇಬ್ಬರ ಕಣ್ಣುಗಳು ಪರಸ್ಪರ ಮಾತಾಡ್ತಿದ್ದವು, ದೃಷ್ಟಿಗಳು ಬೆರೆತವು. ಅಷ್ಟರಲ್ಲಿ ಬೇರೆ ಟೀ ತಂದಿಟ್ಟನು. ಎಲ್ಲರೂ ಹರಟೆ ಹೊಡಿತಾ ಟೀ ಕುಡಿತಾ ಇರುವುದು ಎಲ್ಲರ ಮನಸ್ಸಿಗೆ ಉಲ್ಲಾಸ ಮೂಡಿಸಿತ್ತು. ವೈಶಾಲಿ ವಿನೋದ್ನನ್ನ ನೋಡುತ್ತಾ ಹೇಳಿದಳು, ಮಿಸ್ಟರ್ ವಿನೋದ್, ನಿಮ್ಮ ಸ್ನೇಹದಿಂದ ನನಗೆ ತೃಪ್ತಿಯಾಗಿದೆ. ಈ ಸ್ನೇಹ ಯಾವತ್ತಿಗೂ ಹೀಗೆ ಇರಲಿ. ಫೀಸ್ ಕೂಡ ನೀವೇ ತುಂಬಿ ನನಗೆ ಭಾರ ಮಾಡಿದ್ರಪ್ಪ. ವೈಶಾಲಿ, ಸ್ನೇಹ ಅಂದಮೇಲೆ ಅವೆಲ್ಲ ಲೆಕ್ಕ ಹಾಕ್ಬಾರ್ದು. ಪೆದ್ದುಡ್ಗಿ, ನಿನಗೇನಾದರೂ ಖರ್ಚಿಗೆ ದುಡ್ಡು ಬೇಕಾದರೆ ಆವಾಗವಾಗ ಕೇಳು, ಸಂಕೋಚ ಮಾಡ್ಕೋಬೇಡ. ನಾವೆಲ್ಲ ಸ್ನೇಹಿತರು, BA ಭಾಗ 1ರಲ್ಲಿ ಓದ್ತಾ ಇದ್ದೀವಿ. ನೀನು ನಮ್ಮ ಕ್ಲಾಸ್ಮೇಟ್ ಕಣೆ. ವಿನೋದ್, ನನಗೆ ತುಂಬ ಸಂತೋಷ ಆಗ್ತಿದೆ. ನನ್ನ ಅಡ್ಮಿಷನ್ ಚಿಟ್ಕಿ ಹೊಡೆದ್ರೊಳಗಾಗೋಯ್ತು. ತುಂಬ ಧನ್ಯವಾದಗಳು ವಿನೋದ್. ಈ ಕಾಲೇಜಿನಲ್ಲಿ ನಿಮಗೆ ತುಂಬ ವರ್ಚಸ್ಸಿದೆ, ನಾನು ಅದಕ್ಕೆ ಹೆಮ್ಮೆ ಪಡ್ತೀನಿ. ನಿಮಗೆ ದೇವರು ಒಳ್ಳೇದು ಮಾಡಲಿ. ವೈಶಾಲಿ, ಅಷ್ಟೊಂದು ನನ್ನನ್ನು ಹಟ್ಟಕ್ಕೇರಿಸ್ಬೇಡ. ನಾನು ಸಾಮಾನ್ಯ ವಿದ್ಯಾರ್ಥಿ, ಏನೋ ಸಮಾಜ ಸೇವೆ ಅದು ಇದು ಅಂತ ಓಡಾಡುವೆ ಅಷ್ಟೇ. ನಾಳೆಯಿಂದ ಕಾಲೇಜ್ ಪ್ರಾರಂಭ, ಬರೋದನ್ನು ತಪ್ಪಿಸ್ಬೇಡ. ಕಾಲೇಜಿಗೆ ಬರೋದೇ ಓದೋಕೆ, ತಪ್ಪಿಸಿದ್ರೆ ಹೇಗೆ ನಡೆಯುತ್ತೆ? ನಿಮ್ಮ ಸಹನ ಮಾತು, ನಡೆ ನುಡಿ ನನಗೆ ತುಂಬ ಹಿಡಿಸ್ಬಿಟ್ಟಿದೆ. ಒಂದ್ಸಲ ನಿಮ್ಮೆಲ್ಲ ಮಿತ್ರರನ್ನ ಕರೆದುಕೊಂಡು ನಮ್ಮ ಮನೆಗೆ ಬನ್ನಿ ವಿನೋದ್, ನಾನು ಹೋಗಿ ಬರ್ತೀನಿ ಎಂದು ಕೈಯಿಂದ ಬಾಯ್ ಬಾಯ್ ಮಾಡಿದ್ದಳು. ಅದನ್ನು ವಿನೋದ್ ನೋಡುತ್ತಲೇ ಹಾಗೆ ನಿಂತ. ತನ್ನ ಬಗ್ಗೆ ಅವಳಲ್ಲಿ ಪ್ರೀತಿ ಹುಡ್ತಾ ಇದೆ ಎಂದು ಅವನಲ್ಲಿ ಮತ್ತಷ್ಟು ಪ್ರೀತಿ ಹೆಚ್ಚುತ್ತಾ ಇತ್ತು. ಅಂದು ಅವನು ಬಹುಶಃ ಈ ಲೋಕದಲ್ಲೇ ಇರಲಿಲ್ಲ. ಸದಾ ಅವಳ ನೆನಪಿನಲ್ಲೇ ವೇಳೆ ಕಳೀತಾ ಇದ್ದನು. ಕುಳಿತರು ನಿಂತರು ಅವನಿಗೆ ಅವಳದೇ ಮಾತು, ನಗು ಕಣ್ಮುಂದೆ ಬಂದು ಹೋಗ್ತಿತ್ತು. ಎಲ್ಲ ಮಿತ್ರರು ತಮಾಷೆ ಮಾಡಲು ಕಣ್ಮುಂದೆ ಕೈಯಾಡಿಸುವುದು ಅವನಿಗೆ ತಿಳಿತಾ ಇರಲಿಲ್ಲ. ಅವನು ವೈಶಾಲಿಯೊಳಗೆ ಮಗ್ನನಾಗಿದ್ದನು. ಪ್ರೀತಿಗೆ ಕಣ್ಣಿಲ್ಲ, ಕಣ್ಣಿಲ್ಲದಿದ್ರೂ ಅದು ಎಷ್ಟೊಂದು ಕೆಲಸ ಮಾಡಿಬಿಡುತ್ತೆ. ಮನುಷ್ಯ ಪ್ರತಿಭೆಯನ್ನ ತನ್ನಲ್ಲಿ ಅದು ಸೆಳೆದುಕೊಂಡು ಬಿಡುತ್ತದೆ. ಆ ಪ್ರೀತಿಗೆ ಅಷ್ಟು ಶಕ್ತಿ ಇದೆ. ಹೀಗೆ ಯೋಚಿಸುತ್ತಾ ಸ್ನೇಹಿತರಿಗೆ ಹೇಳಿ ವಿನೋದ ಮನೆಗೆ ಬಂದನು. ಅವನ ತಂದೆ ವೆಂಕೋಬಾರಾವ್, ತಾಯಿ ರುಕ್ಮಿಣಿ ಬಾಯಿ ಅವನ ದಾರಿಯನ್ನೇ ಎದುರು ನೋಡ್ತಿದ್ರು. ವಿನೋದ್ ಬಂದಿರುವುದನ್ನು ನೋಡಿ ಹೇಳಿದ್ರು, ವಿನೋದ್, ಕಾಲೇಜಿಗೆ ಹೋಗೋದು ಎಷ್ಟೊತ್ತು? ಮನೆಗೆ ಬೇಗನೆ ಬರಬೇಕೆನ್ನೋದು ನಿಂಗೆ ತಿಳಿಯೋದಿಲ್ವಾ? ಕಾಲೇಜ್ ಬಿಟ್ಟ ಮೇಲೆ ನೇರವಾಗಿ ಮನೆಗೆ ಬಂದ್ಬಿಡಬೇಕು. ಅಲ್ಲಿ ಇಲ್ಲಿ 108 ಕಡೆಗೆ ಸುತ್ತಾಡಬಾರ್ದು. ನೀನಿನ್ನೂ ಚಿಕ್ಕವ, ಸ್ವಲ್ಪ ದೊಡ್ಡವ್ರ ಮಾತನ್ನ ಕೇಳೋ. ಅಮ್ಮ, ಕಾಲೇಜಲ್ಲಿ ಪಾಠನೇ ನಡೀತಿಲ್ಲ, ಅಡ್ಮಿಷನ್ ಪ್ರಾರಂಭ ಆಗಿದೆ. ಇಷ್ಟೊತ್ತು ಅದೇ ಕೆಲಸವಾಯ್ತು. ತುಂಬ ಹುಡುಗ್ರಮ್ಮ, ಕ್ಯೂ ಜಾಸ್ತಿ ಇತ್ತು. ಅಮ್ಮ, ನಿನ್ನ ಮಾತನ್ನ ಅಪ್ಪನ ಮಾತನ್ನ ಎಂದಾದ್ರೂ ಮೀರಿ ನಡ್ಕೊಂಡಿದ್ದೀನಾ? ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡ್ತೀರಾ? ಅಲ್ಲ ವಿನೋದ್, ನೀನೊಬ್ಬನೇ ನಮಗೆ ಮುದ್ದಿನ ಮಗ.
ನಿನ್ನ ಬಗ್ಗೆ ಯೋಚನೆ ಮಾಡೋದು ನಮ್ಮ ಕರ್ತವ್ಯ ಕಣೋ. ಅಂದಾಗೆ ಕಾಲೇಜಿನಲ್ಲಿ ಹುಡುಗಿಯರದು ಗದ್ದಲ ಬಹಳ ಕಣೋ. ನೀನು ಓದಿ ಪಾಸಾಗಿ ಒಳ್ಳೆ ಕೆಲಸ ಹಿಡ್ಕೊಂಡ್ಬಿಟ್ರೆ ನಮ್ಮ ಕೆಲಸ ಮುಗೀತು ನೋಡಪ್ಪ. ಅಮ್ಮ, ನೀನು ಹೇಳ್ದೆ ಅಂದಮೇಲೆ ನಿನ್ನ ಮಾತು ಮೀರಲಿಕ್ಕೆ ಸಾಧ್ಯನಾ? ನಾನಂತ ಹುಡುಗನೇ ಅಲ್ಲ. ನಾನಾಯಿತು, ನನ್ನ ಕಾಲೇಜಾಯಿತು, ಓದು ಬರಹ ಅಷ್ಟೇ ನನ್ನ ಮುಖ್ಯ ಕೆಲಸ. ಅಮ್ಮ, ನೀವೇನೇ ಯೋಚನೆ ಮಾಡಬೇಡಿ. ಕಾಲೇಜ್ ಅಂದಮೇಲೆ ಗರ್ಲ್ ಫ್ರೆಂಡ್ ಅದು ಇದು ಇರೋದು ಸಹಜವೇ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಎಂದು ವಿನೋದ್ ತಾಯಿಗೆ ಹೇಳ್ದ. ವಿನೋದನ ತಾಯಿ ತಂದೆ ಸುಸಂಸ್ಕೃತರು, ಮಡಿವಂತರ ಕುಟುಂಬ. ಅಲ್ಲಿ ಶಿಸ್ತು, ಪ್ರಾಮಾಣಿಕತೆ, ದಕ್ಷತೆ, ನ್ಯಾಯಕ್ಕೆ ತುಂಬ ಗೌರವ. ಅಂಥ ಕುಟುಂಬದ ಬಗ್ಗೆ ವಿನೋದನಿಗೆ ಅಪಾರ ಕಾಳಜಿ ಇತ್ತು, ಅಷ್ಟೇ ಕಳಕಳಿ ಇತ್ತು. ಕಾಲೇಜಿನಲ್ಲಿ ವೈಶಾಲಿಯನ್ನು ನೋಡಿದಾಕ್ಷಣದಿಂದ ಅವನಿಗೆ ಎಳ್ಳಷ್ಟು ಸಮಾಧಾನವಾಗಲಿಲ್ಲ. ಅವಳನ್ನು ಮಾತಾಡಿಸ್ಬೇಕು, ಅವಳ ಜೊತೆ ಬೆರಿಬೇಕು ಎಂದು ಮನದಾಳದಲ್ಲಿ ವೈಶಾಲಿಯನ್ನು ಪ್ರೀತಿಸ್ತಾ ಇದ್ದ. ಅದು ಅವಳ ಮನಸ್ಸನ್ನು ಮುಟ್ಟಿಸಲು ಅವನಿಗೆ ಯೋಚಿಸಲು ಸ್ವಲ್ಪ ಸಮಯವೇ ಬೇಕಾಯಿತು. ಅವಳ ಗುಂಗಿನಲ್ಲಿ ರಾತ್ರಿ ಹೇಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ. ರಾತ್ರಿ ಊಟ ಮಾಡಿ ಬಲು ಬೇಗ ಮಲಗ್ದ. ಜೋರಾಗಿ ನಿದ್ದೆ ಹತ್ತಲು ವಿನೋದ ಕನಸಿನಂಗಳದಲ್ಲಿ ಸುಳಿದನು. ವೈಶಾಲಿ ತಾರೆಗಳನ್ನು ಒಂದೊಂದಾಗಿ ಎಣಿಸುತ್ತಾ ಮುಂದೆ ಸಾಗಿದ್ದಳು. ವಿನೋದ ಅವಳನ್ನು ಹಿಂಬಾಲಿಸಿದನು. ತಾರೆಗಳ ಹೊಳಪು ಇಡೀ ಆಕಾಶವನ್ನೇ ಪ್ರಜ್ವಲಿಸುವಂತಿತ್ತು. ಕಣ್ಣುಗಳು ಕುಕ್ಕುತ್ತಿದ್ದವು. ಎಲ್ಲೆಲ್ಲೂ ತಾರೆಗಳೇ. ಅದನ್ನು ನೋಡಿ ಮನಸ್ಸಿಗೆ ಆಹ್ಲಾದವೆನಿಸ್ತು. ತಂಪು ಗಾಳಿ, ಸುವಾಸನೆಯ ಪರಿಮಳ ಅದನ್ನು ಬಿಟ್ಟು ಬರಲು ವೈಶಾಲಿಗೆ ಮನಸ್ಸು ಬರಲಿಲ್ಲ. ಹಿಂದೆ ನೋಡದೆ ಹಾಗೇ ಮುಂದೆ ನಿಧಾನವಾಗಿ ಹೊರಟಳು. ಸಮೀಪದಲ್ಲಿ ಚಂದ್ರಮ ಕಾಣಿಸ್ತ. ಆ ಬೆಳಗಿನಲ್ಲಿ ಚಂದ್ರಮನ ಹತ್ತಿ ಹೋದಳು. ಅವಳು ಚಂದ್ರಲೋಕದಲ್ಲಿ ಸುಳಿದಂತೆ ಅವನಿಗೆ ಸ್ಪಷ್ಟವಾಗಿ ಗೋಚರಿಸ್ತು. ಅವಳು ಚಂದ್ರಲೋಕದಿಂದ ಇಳಿದು ಬಂದ ಅಪ್ಸರಿಯಾಗಿದ್ದಳು. ಆ ಸತ್ಯ ವಿಷಯ ವಿನೋದನಿಗೆ ತಿಳಿದು ತಾನು ಅವಳ ಕೈ ಹಿಡಿದು ಚಂದ್ರಮನ ಹತ್ರ ನಿಂತನು. ಅಲ್ಲಿರುವ ತಂಗಾಳಿ, ಪರಿಮಳ, ಸುವಾಸನೆ ಎಲ್ಲವೂ ಸ್ವರ್ಗದಲ್ಲಿ ವಿಹರಿಸಿದಂತೆ ಅವನಿಗೆ ಭಾಸವಾಯಿತು. ವೈಶಾಲಿ ಅವನನ್ನು ನೋಡಿ ಹೇಳ್ತಾಳೆ, ವಿನೋದ್, ಈ ಲೋಕ ನಿನಗೆ ಹೇಗೆ ಅನ್ನಿಸ್ತಾ ಇದೆ? ಈ ತಾರೆಗಳೆಲ್ಲರೂ ನನ್ನ ಮಿತ್ರರು. ಅವರ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ನೋಡು. ಒಬ್ರಿಗೊಬ್ಬರು ತಮ್ಮದೇ ಬೆಳಕಿನ ಶಕ್ತಿ ಇದೆ, ಪ್ರಭಾವವಿದೆ. ಇಂಥ ಬೆಳಕಿನ ಶಕ್ತಿ ಭೂಲೋಕದಲ್ಲಿ ಒಬ್ರಿಗಾದರೂ ಇದೆಯಾ? ವೈಶಾಲಿ, ನಿನ್ನ ಪ್ರಶ್ನೆಯಲ್ಲಿ ಸತ್ಯ ಇದೆ. ಅಂತ ಅಗಾಧ ಶಕ್ತಿ ಭೂಲೋಕದಲ್ಲಿದ್ದಿದ್ರೆ ಅದು ಸ್ವರ್ಗವೇ ಆಗ್ತಿತ್ತು. ಅಲ್ಲಿ ಕೇವಲ ಕತ್ತಲೆಯೇ ತುಂಬಿ ತುಳುಕ್ತಿದೆ. ಅದು ಈ ತಾರೆಗಳು, ಚಂದ್ರ, ಸೂರ್ಯನ ಬೆಳಕು ಕೊಟ್ಟಾಗಲೇ ಅವರಿಗೆ ಆನಂದ, ಉತ್ಸಾಹ. ಅಂತ ಶಕ್ತಿಯೊಳಗೆ ನಾನಿಲ್ಲಿರುವಾಗ ನನಗೆ ಹೃದಯ ಕರಗೋಗಿದೆ. ನೀನು ನಿಜಕ್ಕೂ ಭಾಗ್ಯವಂತೆ ವಿನೋದ್, ನಿಜವಾಗಿಯೂ ಭಾಗ್ಯಶಾಲಿ ನೀನು. ನೀನು ಪೂರ್ವ ಜನ್ಮದಲ್ಲಿ ನೀನೊಂದು ತಾರೆಯಾಗಿದ್ದೆ. ಆ ಬೆಳಕು ನಿನ್ನಲ್ಲಿ ಬೇಕಾದಷ್ಟಿದೆ. ಆದರೆ ಆ ಬೆಳಕು ನಿನಗೆ ಕಾಣಿಸೋದಿಲ್ಲ. ಅದು ಕೇವಲ ನನಗೆ ಮಾತ್ರ ಕಾಣಿಸೋದು. ಆದ್ದರಿಂದ ಚಂದ್ರಲೋಕದಿಂದ ಇಳಿದು ಭೂಲೋಕಕ್ಕೆ ಬಂದು ನಿನ್ನಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ನಿನ್ನ ಸ್ಥಾನ ಇಲ್ಲಿದೆ. ನೀನು ಬೇಕಾದಷ್ಟು ಮಿನುಗು. ಇಲ್ಲಿ ಪ್ರೀತಿ ಪ್ರೇಮಕ್ಕೆ ಕೊನೆ ಎಂಬುದೇ ಇಲ್ಲ. ನಿರುತ್ಸಾಹ ಅನ್ನೋ ಮಾತೇ ಇಲ್ಲ. ಇದೇ ಚಂದ್ರಲೋಕದ ಮಹಿಮೆ. ವೈಶಾಲಿ, ಹಾಗಾದರೆ ನಾವು ಭೂಲೋಕಕ್ಕೆ ಹೋಗೋದೇ ಬೇಡ.
ಅಲ್ಲಿ ನಮ್ಮ ಕೆಲಸವಾದರೂ ಏನಿದೆ? ನಾವಿಬ್ಬರೂ ಪ್ರೇಮಿಗಳಾಗಿ ಚಂದ್ರಲೋಕದಲ್ಲೇ ವಿಹರಿಸೋಣ. ಇಲ್ಲಿರುವ ಆನಂದ ಸುಖ ಎಷ್ಟು ಅನುಭವಿಸಿದ್ರೂ ಕಡಿಮೆನೇ. ನೀನು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದು ದೊಡ್ಡ ಉಪಕಾರ ಮಾಡಿರುವೆ. ನಾನು ನಿನ್ನ ಮಡಿಲು ಬಿಟ್ಟು ಎಲ್ಲೂ ಹೋಗಲ್ಲ ವೈಶಾಲಿ ಎಂದು ಅವಳಿಗೆ ಹೇಳ್ದ. ಅವಳ ಮುಗುಳ್ನಗೆಯಲ್ಲಿ ಚಂದ್ರ ಸಿಕ್ಕಂತೆ ಅವನಿಗೆ ಭಾಸವಾಯಿತು. ಅವಳು ಯಾರೋ, ಆ ಚಂದ್ರ ಯಾರೋ ಅದು ವಿನೋದನಿಗೆ ತಿಳಿಲಿಲ್ಲ. ತಾರೆಗಳ ಸಮೂಹದಲ್ಲಿದ್ದಂತೆ ಅವನಿಗೆ ಭಾಸವಾಯಿತು. ಇದ್ದಕ್ಕಿದ್ದಂತೆ ಅವನಿಗೆ ಎಚ್ಚರ ಆಯಿತು. ತಟ್ಟನೆ ಎದ್ದು ಲೈಟ್ ಹಾಕ್ದ. ಸುತ್ತಲೂ ಕಣ್ಣಾಡಿಸ್ತಾನೆ ಹೊರಗೆ ಬಂದು ಮೇಲೆ ನೋಡಿದನು. ತಾರೆಗಳು, ಚಂದ್ರ ಆಕಾಶದಲ್ಲಿ ಹೊಳೆಯುತ್ತಿದ್ರು. ಇಷ್ಟೊತ್ತಿನವರೆಗೂ ತನಗೆ ಬಿದ್ದಿರುವುದು ಕನಸು ಎಂದು ಆಗ ಅವನಿಗೆ ತಿಳಿಯಿತು. ವಿನೋದ ಮುಗುಳ್ನಕ್ಕನು. ವೈಶಾಲಿ, ವೈಶಾಲಿ ಎಂದನು. ಅವಳು ತಾರೆ ಚಂದ್ರಲೋಕವನ್ನ ಕನಸಿನಲ್ಲಿ ತೋರಿಸ್ಬಿಟ್ಟಳು. ಇದೆಂತಹ ನಿಗೂಢ ಕನಸು! ನಿಜಕ್ಕೂ ಅವಳು ಅಪ್ಸರಿಯೇ ಎಂದು ಭಾವಿಸಿದನು. ಅವನ ಕಣ್ಣಲ್ಲಿ ಹೊಳಪಿತ್ತು, ಮಾತಿನಲ್ಲಿ ಗಾಂಭೀರ್ಯವಿತ್ತು. ಬೇಗನೆ ಸ್ನಾನ ಮುಗಿಸಿ ರೆಡಿಯಾಗಿ ತಂದೆ ತಾಯಿಯರಿಗೆ ಹೇಳಿ ನೇರವಾಗಿ ಕಾಲೇಜ್ಗೆ ಬಂದ. ವಿನೋದನ ಮಿತ್ರರು ಇನ್ನೂ ಬಂದಿರಲಿಲ್ಲ. ವೈಶಾಲಿ ಬಹುಬೇಗನೆ ಬಂದು ಮಲ್ಲಿಗೆ ಗಿಡದ ಕೆಳಗಡೆ ಪುಸ್ತಕವನ್ನು ಓದುತ್ತಾ ಕುಳಿತಿದ್ದಳು. ಅದು ಅವನಿಗೆ ಸ್ಪಷ್ಟವಾಗಿ ಕಾಣಿಸ್ತು. ನಿಧಾನವಾಗಿ ಹೆಜ್ಜೆ ಇಟ್ಟು ಅವಳ ಹಿಂದೆ ಹೋಗಿ ಶಬ್ದ ಮಾಡದೆ ಅವಳ ಎರಡೂ ಕಣ್ಣನ್ನ ಗಟ್ಟಿಯಾಗಿ ಕೈಯಿಂದ ಮುಚ್ಚಿದನು. ಯಾರು ಯಾರು ಎಂದು ಕಿರ್ಚಾಡಿದಳು. ಅವಳ ತಳಮಳಕ್ಕೆ ಕೈ ತೆಗೆದು ಮುಂದೆ ಬಂದು ನಿಂತನು. ಆಗ ಅವಳು ಹೇಳ್ತಾಳೆ, ವಿನೋದ್, ನನಗೆ ತುಂಬ ಭಯವಾಯಿತು. ನೀವೇ ಅಂತ ಹೇಳಬಾರ್ದಾ? ಕಾಲೇಜಿಗೆ ನಮ್ಮಿಬ್ಬರನ್ನ ಬಿಟ್ಟು ಯಾರೂ ಬಂದೇ ಇಲ್ಲ. ವೈಶಾಲಿ, ಬರೋ ಟೈಮಾಗಿದೆ. ಸುಮ್ಮನೆ ನಿನಗೆ ತಮಾಷೆ ಮಾಡಿದೆ, ಭಯ ಪಡಬೇಡ. ನಿನ್ನೆ ರಾತ್ರಿ ನನಗೊಂದು ಕನಸು ಬಿದ್ದಿತ್ತು. ಕನಸಿನಲ್ಲಿ ನೀನು ನನಗೆ ಚಂದ್ರಲೋಕಕ್ಕೆ ಕರ್ಕೊಂಡೋಗಿ ನಕ್ಷತ್ರಗಳನ್ನು ತೋರಿಸ್ದೆ. ಹಾಗೆ ನಾವಿಬ್ಬರು ಎಷ್ಟೊತ್ತಿನವರೆಗೂ ವಿಹರಿಸ್ತು ಗೊತ್ತಾ? ಆ ಕನಸಿನಿಂದ ಹೊರಗೆ ಬರಲು ನನಗಾಗ್ತಾನೇ ಇಲ್ಲ. ನಿಜ ಜೀವನದಲ್ಲಿ ಹಾಗಾದರೆ ಹೇಗಿರುತ್ತೆ? ಯಾಕಾಗಬಾರ್ದು ವಿನೋದ್? ನಿಮ್ಮಲ್ಲಿ ರೂಪವಿಲ್ಲವೇ? ತೋಳ ಬಲವಿಲ್ಲವೇ? ನಿಮ್ಮನ್ನು ಕಂಡಾಗಿನಿಂದ ನನಗೆ ರಾತ್ರಿಯೆಲ್ಲ ನಿದ್ರೆನೇ ಹತ್ತಿಲ್ಲ. ನಿಮ್ಮ ಯೋಚನೆಯಲ್ಲಿಯೇ ರಾತ್ರಿ ಕಳೀತಾ ಇದೆ. ವಿನೋದ್, ನೀವು ನನಗೆ ತುಂಬ ಇಷ್ಟ. ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇರುವೆ. ವೈಶಾಲಿ, ನಾನಂತೂ ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ನಿನ್ನೆ ಕನಸು ಇಂದು ನೆನಸಾಯ್ತು ನೋಡಮ್ಮ. ನಿನ್ನ ಜೊತೆಗೆ ಮಾತಾಡಬೇಕು, ನಿನ್ನ ಜೊತೆಗೆ ಬೆರಿಬೇಕು ಅಂತ ಅದೆಷ್ಟು ಹಂಬಲ ನನಗೆ. ಎಷ್ಟು ಯೋಚಿಸಿದ್ರೂ ಕಡಿಮೆನೆ. ನನ್ನ ಕಣ್ಣು ತುಂಬ ಮನಸ್ಸು ತುಂಬ ನೀನೇ ತುಂಬೋಗಿದ್ದೀಯ ವಿನೋದ್. ನನಗೂ ಅಷ್ಟೇ, ಈ ಪ್ರೀತಿ ಈಗ ಪ್ರಾರಂಭವಾಗಿದೆ. ದಯವಿಟ್ಟು ಸದ್ಯಕ್ಕೆ ಯಾರ ಮುಂದೆ ಹೇಳಬೇಡಿ. ಸಮಸ್ಯೆಗಳನ್ನು ಕೆದಕಿ ಮೈ ಮೇಲೆ ಹಾಕಿಕೊಳ್ಳೋದಕ್ಕಿಂತ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಯತ್ನಿಸಬೇಕು. ಪ್ರೀತಿ ಪ್ರೇಮ ಇದು ಗಂಭೀರ ವಿಷಯ, ಅದಕ್ಕೆ ಹೇಳಿದೆ ಎಂದು ವೈಶಾಲಿ ತನ್ನ ಮನಸ್ಸು ಬಿಚ್ಚಿ ಹೇಳಿದಳು. ಅದು ಅವನಿಗೆ ಆನಂದದ ಹೊಗೆಯಾಗಿ ಪರಿಣಮಿಸಿತು. ಇಬ್ಬರು ಕಣ್ಣು ಪಿಳಿ ಪಿಳಿ ಬಿಟ್ಟು ನೋಡ್ತಾ ಇರುವುದು ಪ್ರೇಮದ ಸೇತುವೆಗೆ ತಳಪಾಯವಾಗಿತ್ತು. ವೈಶಾಲಿ ಮೆಲ್ಲಗೆ ಅವನ ಕೈಯನ್ನ ಗಟ್ಟಿಯಾಗಿ ಹಿಡಿದು ಅಮುಕಿದಳು. ಅದು ಅವನ ದೇಹವೆಲ್ಲ ಸಂಚಾರವಾದಂತಾಗಿ 2 ನಿಮಿಷ ಮೌನವಾದನು. ಏನೋ ಯೋಚಿಸುತ್ತಾ ಅವಳನ್ನು ಗಟ್ಟಿಯಾಗಿ ಹಿಡಿದು ಅಪ್ಪಿಕೊಂಡನು. ಇಬ್ಬರ ಸ್ಪರ್ಶವೂ ಅರ್ಥಪೂರ್ಣವಾದವು. ಇವರಿಬ್ಬರ ಬೆಸಿಗೆಯಲ್ಲಿಯೂ ನಿಜಾಂಶವೂ ಇತ್ತು. ಹೀಗೆ ಪ್ರೇಮ ದಿನದಿಂದ ದಿನಕ್ಕೆ ಬೆಳೆದು ಹೆಮ್ಮರವಾಗಿತ್ತು. ಇಬ್ಬರೂ ಒಬ್ರಿಗೊಬ್ರು ಬಿಟ್ಕೊಡ್ತಿರ್ಲಿಲ್ಲ. ವಿನೋದನ ಮಿತ್ರರು ಈ ವಿಷಯ ತಿಳಿದು ಖುಷಿಪಟ್ಟರು. ವಿನೋದ್ ತನ್ನ ಬಲೆಯಲ್ಲಿ ಅವಳನ್ನ ಸೆಳೆದೇ ಬಿಟ್ಟನೆಂದು ಮಿತ್ರರು ಮಾತಾಡಿಕೊಳ್ಳುವುದು ವಿಶೇಷವಾಗಿತ್ತು. ವಿನೋದನಿಗೆ ಎಲ್ಲ ರೀತಿಯಿಂದಲೂ ಸಹಕರಿಸ್ತಿದ್ರು. ಕಾಲೇಜಿನಲ್ಲಿ ಕ್ಲಾಸ್ಗಳು ಪ್ರಾರಂಭವಾಗಿ ಹೋಗಿದ್ದವು. ಇವರಿಬ್ಬರೂ ಒಂದು ದಿವಸವೂ ಕಾಲೇಜನ್ನು ತಪ್ಪಿಸ್ತಾ ಇರಲಿಲ್ಲ. ಓದು, ಪ್ರೇಮ ಎರಡೂ ಒಟ್ಟೊಟ್ಟಿಗೆ ನಡೀತಾ ಇದ್ದವು. ಅದು ಅವಳಲ್ಲಿ ಹೊಸತನ ಮೂಡಿಸಿತ್ತು. ಮನೆಯಲ್ಲಿ ವೈಶಾಲಿ ಸುಳ್ಳು ಹೇಳಿ ಎಲ್ಲೆಲ್ಲೋ ತಿರುಗಾಡುವುದು, ಸುಂದರ ತಾಣಗಳಲ್ಲಿ ಇಬ್ಬರೇ ವಿಹರಿಸುವುದು ಪ್ರಾರಂಭವಾಗಿತ್ತು. ವೈಶಾಲಿ ಕಾಲೇಜಲ್ಲಿ ಓದುತ್ತಿರುವಾಗಲೇ 3 ತಿಂಗಳ ಗರ್ಭಿಣಿಯಾಗಿದ್ದಳು. ಈ ವಿಷಯ ಅವಳು ಯಾರಿಗೂ ಹೇಳದೆ ಬಚ್ಚಿಟ್ಟಳು. ತನ್ನ ತಂದೆ ತಾಯರಿಗೆ ಹೇಳಿದರೆ ಅವರು ಅವಳನ್ನು ಕೊಂದೇ ಹಾಕ್ತಿದ್ರು. ಮೊದಲೇ ಹೇಳಿ ಕೇಳಿ ಊರಿನ ಗೌಡರು, ಗಣ್ಯ ವ್ಯಕ್ತಿ ಅನಿಸ್ಕೊಂಡವರು, ಊರಿಗೆ ನ್ಯಾಯ ಹೇಳ್ತಿದ್ರು. ಅವರ ಮುಖಕ್ಕೆ ಮಸಿ ಬಳಿಬಾರ್ದೆಂದು ವೈಶಾಲಿ ಮನಸ್ಸಿನಲ್ಲಿ ನುಂಗಿಕೊಂಡು ಕೊರಗ್ತಾ ಇದ್ದಳು. ಆದರೆ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇತ್ತು. ಈ ವಿಷಯ ವಿನೋದನ ಮುಂದೆ ಪ್ರಸ್ತಾಪಿಸಿದಾಗ ಭಯ ಪಡಬೇಡವೆಂದು ಹೇಳಿ ಸಮಾಧಾನ ಮಾಡ್ತಾ ಇದ್ದನು. ಇದು ಅವಳಿಗೆ ದೊಡ್ಡ ಸಮಸ್ಯೆಯಾಗಿತ್ತು. ಒಂದು ದಿನ ವಿನೋದ್ ಮನೆಯೊಳಗೆ ಚಿಂತಿತನಾಗಿ ಕುಳಿತಿದ್ದನು. ತಂದೆ ತಾಯಿಯ ಹತ್ರ ಈ ಪ್ರಸ್ತಾಪವನ್ನು ಹೇಗೆ ಮಾಡಬೇಕು, ಮಾಡಿದರೆ ಅವರ ಉತ್ತರ ಪರವಾಗಿರುವುದು ಅಥವಾ ವಿರುದ್ಧವಾಗಿರುವುದು ಎಂದು ಮನದಲ್ಲಿ ಯೋಚಿಸ್ತಾ ಇದ್ದ. ನಿಧಾನವಾಗಿ ತಂದೆ ವೆಂಕೋಬರಾಯರ ಹತ್ತಿರ ಬಂದು ನಿಂತನು. ತಾಯಿ ರುಕ್ಮಿಣಿಬಾಯಿ ಮಗ ಬಂದು ನಿಂತಿರುವುದನ್ನು ನೋಡಿ ತಾನೂ ಅಲ್ಲಿಗೆ ಬಂದು ನಿಂತಳು. ವಿಷಯ ತಿಳಿಸಲು ವಿನೋದನಿಗೆ ಎದೆ ಬಡಿತ ಏರುಪೇರಾಯಿತು. ನಿಧಾನವಾಗಿ ಚೇತರಿಸಿಕೊಂಡು ಧೈರ್ಯದಿಂದ ಹೇಳಿದ್ದನು, ಅಪ್ಪಾಜಿ, ಕಾಲೇಜಿನಲ್ಲಿ ವೈಶಾಲಿ ಅಂತ ನನ್ನ ಗರ್ಲ್ ಫ್ರೆಂಡ್ ಇದ್ದಾಳೆ. ನಾನು ಅವಳನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಅವಳನ್ನೇ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ದಯಮಾಡಿ ನನಗೆ ಅಪ್ಪಣೆ ಕೊಡಬೇಕು. ಬೇಷ್ ಮಗನೇ ಬೇಷ್, ನೀನು ಪ್ರೀತಿ ಮಾಡುವಾಗಲೇ ನನ್ನ ಅಪ್ಪಣೆ ಕೇಳಬೇಕಿತ್ತು. ಏನೋ ನನ್ನ ಪುಣ್ಯ, ಅರ್ಧ ಕೆಲಸ ಆದಮೇಲೆ ಮುಂದಿನ ಕೆಲಸಕ್ಕೆ ನನ್ನ ಅಪ್ಪಣೆ ಕೇಳ್ತಿದ್ದೀಯಾ? ರುಕ್ಮಿಣಿ ನೋಡು, ನಿನ್ನ ಮಗ ಎಂಥ ಕೆಲಸ ಮಾಡಿದ್ದಾನೆ ಕೇಳಿದ್ಯಾ? ಮಕ್ಕಳನ್ನ ಕಾಲೇಜಿಗೆ ಓದೋ ಕಳಿಸೋದೇ ತಪ್ಪು ರೀ. ಆಗ್ಯಾಕಂತೀರಾ? ಹುಡುಗಿ ಯಾರು, ಕುಲ ಗೋತ್ರ ವಿಚಾರ ಮಾಡ್ರಿ. ಮಗನಿರೋದು ಒಬ್ಬನೇ, ಅವನ ವಿರುದ್ಧ ಯಾಕೆ ಹೋಗ್ಬೇಕು? ಹೇ ವಿನೋದ್, ಬಾಯಿಲಿ, ಹುಡುಗಿ ಕುಲ ಗೋತ್ರ ಕೇಳಿದ್ಯಾ? ಇಲ್ಲ ಅಪ್ಪಾಜಿ, ವೈಶಾಲಿ ನಮ್ಮೂರ ಗೌಡ್ರ ಮಗಳು. ಅಯ್ಯೋ ಶಾಂತಂ ಪಾಪಂ, ಹೋಗಿ ಹೋಗಿ ಗೌಡ್ರ ಹುಡುಗಿನ ಯಾಕೋ ಪ್ರೀತಿ ಮಾಡಿದ್ಯೋ? ನಮ್ಮ ಜಾತಿಯವ್ರು ನಿನ್ಗೆ ಯಾರೂ ಸಿಗ್ಲಿಲ್ವೇ? ಅಯ್ಯೋ, ಈ ಸಂಬಂಧ ನಿಮಗೆ ಬೇಡವೇ ಬೇಡ. ನೀನು ನಾಳೆಯಿಂದ ಕಾಲೇಜ್ಗೆ ಹೋಗೋದೇ ಬೇಡ, ಆ ಹುಡುಗಿನ ಮರ್ತ್ಬಿಡು. ಅಪ್ಪಾಜಿ, ವೈಶಾಲಿ ಒಳ್ಳೆಯ ಹುಡುಗಿ, ನಯ ವಿನಯ ನಡತೆ ಮೃದು ಮಾತು, ಅವಳ ಚೆಲುವು ಎಲ್ಲ ಬಂಗಾರ ಅಪ್ಪಾಜಿ. ಅಂತ ಹುಡುಗಿ ನಿಮ್ಮ ಜಾತಿಯಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ಪ್ರೇಮಕ್ಕೆ ಕಣ್ಣಿಲ್ಲ. ನಾನು ಅವಳನ್ನು ತುಂಬ ಪ್ರೀತಿಸ್ಬಿಟ್ಟಿದ್ದೀನಿ, ಅವಳನ್ನೇ ಮದುವೆ ಆಗ್ತೀನಿ. ಹಾಗಾದರೆ ನಿನ್ನ ನಿರ್ಧಾರನೇ ಅಂತಿಮವಾದರೆ ನಮ್ಮ ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ಊರ್ಗೌಡ್ರನ್ನ ಎದುರಾಕೊಂಡು.
ಬದುಕುವಷ್ಟು ಶಕ್ತಿಯೂ ನಮಗಿಲ್ಲ. ನೀನು ನಮ್ಮ ಕಣ್ಮುಂದೆ ನಿಲ್ಬೇಡ, ಮನೆ ಬಿಟ್ಟು ದೂರ ಹೋಗ್ಬಿಡು ಎಂದು ವೆಂಕೋಬರಾಯರು ಸಿಟ್ಟಿನಿಂದ ಹೇಳಿದ್ರು. ಅವರಾಡಿದ ಮಾತುಗಳು ವಿನೋದನ ಹೃದಯದ ಮೇಲೆ ಬರೆ ಎಳೆದಂತಾಯಿತು. ಮನಸ್ಸು ಮುದುಡಿ ಹೋಯಿತು. ಅವನಿಗೆ ಏನು ಮಾಡಬೇಕೆನ್ನುವುದೇ ತಿಳಿಲಿಲ್ಲ. ತಂದೆ ತಾಯಿಯ ಮೇಲೆ ಅವನಿಗೆ ವಿಪರೀತ ಸಿಟ್ಟು ಬಂತು. ದುಡು ದುಡು ಮನೆಯಿಂದ ಹೊರಗೆ ಹೊರಟೋದನು. ವೆಂಕೋಬರಾವ್ ಹಾಗೂ ತಾಯಿ ರುಕ್ಮಿಣಿಬಾಯಿ ಅವನು ಹೋಗೋದನ್ನು ತಡಲಿಲ್ಲ. ಅದು ಅವರ ಮನಸ್ಸಿಗೂ ಬೇಸರ ತರಿಸಿತ್ತು. ಹುಡುಗಿ ಒಂದೇ ಜಾತಿಗೆ ಸೇರಿದ್ರೆ, ರಾಶಿ ನಕ್ಷತ್ರ ಗೋತ್ರ ಹೊಂದಿದ್ರೆ ಮಗನ ಇಷ್ಟದಂತೆಯೇ ಮದುವೆ ಮಾಡಬೇಕು ಎಂಬುದು ಅವರ ಇಚ್ಛೆಯಾಗಿತ್ತು. ಆದರೆ ಅಂತರ್ಜಾತಿ ವಿವಾಹ ಮಾಡಲು ಅವರ ಮನಸ್ಸು ಒಪ್ತಿಲ್ಲ. ಮಗನನ್ನ ಹೆತ್ತರೂ ಅವನಿಂದ ಪ್ರಯೋಜನವಿಲ್ಲವೆಂದು ನೊಂದುಕೊಂಡು ವೆಂಕೋಬರಾವ್ ರುಕ್ಮಿಣಿ ನಿಟ್ಟುಸಿರನ್ನು ಹಾಕಿದ್ರು. ವಿನೋದಂದು ಕಾಲೇಜಿಗೆ ಹೋಗದೆ ಊರ ಗುಡ್ಡದ ಮೇಲೆ ಹೋಗಿ ಏಕಾಂತದಲ್ಲಿ ಕುಳಿತ. ಕೆಟ್ಟ ಕೆಟ್ಟ ಯೋಚನೆಗಳು ಅವನನ್ನು ಮುತ್ತಿದವು. ಈ ವಿಷಯವನ್ನು ವೈಶಾಲಿಗೆ ಹೇಗೆ ತಿಳಿಸೋದು? ಅವನಿಗೆ ದೊಡ್ಡ ಸಮಸ್ಯೆ ಆಯಿತು. ಅವಳ ಮನೆಯಲ್ಲಿ ಮದುವೆಗೆ ಒಪ್ಪಿದ್ರೆ ದೂರ ಹೋಗಿ ಬದುಕ್ಬೋದು. ನಿಧಾನವಾಗಿ ಅವಳಿಗೆ ವಿಷಯ ಹೇಳಿ ಮದುವೆ ಬಗ್ಗೆ ಅವಳ ಮನೆಯಲ್ಲಿ ಯೋಚಿಸಲು ವೈಶಾಲಿಗೆ ಸೂಚಿಸಲು ನಿರ್ಧರಿಸ್ದ. ನಿಧಾನವಾಗಿ ಗುಡ್ಡವನ್ನು ಇಳಿದು ಕೆಳಗೆ ಬಂದು ಮಿತ್ರರನ್ನ ಕಂಡನು. ಮಿತ್ರರೊಂದಿಗೆ ಪ್ರೇಮ ಪ್ರಕರಣದ ವಿಷಯವನ್ನು ಪ್ರಸ್ತಾಪಿಸಲಿಲ್ಲ. ನಿರುತ್ಸಾಹದಿಂದಲೇ ಅವರ ಜೊತೆಗೆ ವರ್ತಿಸಿದ್ದನು. ಅಂದು ಕಾಲೇಜಿಗೆ ವೈಶಾಲಿಯು ಬಂದಿರಲಿಲ್ಲ. ಅವಳಿಗೆ ಮದುವೆ ಚಿಂತೆ ಹಿಂಡಿ ಹಿಪ್ಪೆ ಮಾಡಿತ್ತು. 3 ತಿಂಗಳ ಗರ್ಭಿಣಿ. ಮದುವೆಗಿಂತ ಮುಂಚೆನೇ ಮಗು ಆದರೆ ತನ್ನ ಭವಿಷ್ಯದ ಗತಿ ಹೇಗೆ? ವಿನೋದ್ ತನ್ನನ್ನು ಕೈ ಬಿಟ್ಟರೆ ತನ್ನನ್ನು ಯಾರು ಮದುವೆ ಆಗ್ತಾರೆ? ಹೀಗೆ ನೂರೆಂಟು ಯೋಚನೆಗಳು ಅವಳನ್ನು ಕಾಡ್ತಾ ಇದ್ದವು. ಅದೇ ಯೋಚನೆಯಲ್ಲಿಯೇ ದಿನ ಕಳೆದಳು. ಅಂದು ಗೌಡ್ರು ತಡ ಮಾಡಿ ಮನೆಗೆ ಬಂದರು. ತಾಯಿ ಬಸಮ್ಮ ಅಡುಗೆ ಕೋಣೆಯಲ್ಲಿದ್ದಳು. ಗೌಡ್ರಿಗೆ ತುಂಬ ಹಸಿವಾಗಿತ್ತು. ಊಟಕ್ಕೆ ಹಾಕೆಂದು ಕಣ್ ಸನ್ನೆಯಲ್ಲೇ ಹೆಂಡತಿಗೆ ಹೇಳಿದ್ರು. ಹೆಂಡತಿ ಗಂಡನ ಭಯದಿಂದ ಊಟಕ್ಕೆ ರೆಡಿ ಮಾಡಿದರು. ಗೌಡರು ಕೆಳಗೆ ಕುಳಿತುಕೊಂಡು ಅದೇ ಊಟ ಮಾಡಲು ಪ್ರಾರಂಭಿಸಿದ್ರು. ವೈಶಾಲಿ ಸಣ್ಣ ಸಣ್ಣ ಹೆಜ್ಜೆ ಇಡುತ್ತಾ ಅಡುಗೆ ಮನೆಯೊಳಗೆ ಬಂದಳು. ಪಿಳಿ ಪಿಳಿ ಕಣ್ಬಿಟ್ಟು ತಂದೆ ತಾಯಿಯನ್ನ ದೃಷ್ಟಿಸಿದಳು. ಮಾತಾಡಲು ಧೈರ್ಯವಾಗಲಿಲ್ಲ. ಹೇಳದೆ ವಿಧಿ ಇರಲಿಲ್ಲ. ಆತ್ಮಸ್ಥೈರ್ಯದಿಂದ ಕೊನೆಗೂ ತುಟಿ ತೆರೆದಳು. ಅಮ್ಮ, ನಾನು ವಿನೋದನನ್ನ ಪ್ರೀತಿಸ್ತಾ ಇದ್ದೀನಿ. ಅವನನ್ನೇ ಮದುವೆ ಆಗಬೇಕು ಅಂತ ತೀರ್ಮಾನಿಸಿದ್ದೀನಿ. ಅದಕ್ಕೆ ಆಶೀರ್ವಾದ ಬೇಕು. ಏನು ಹೇಳ್ದೆ? ಇನ್ನೊಮ್ಮೆ ಹೇಳು. ಅಮ್ಮ, ಒಮ್ಮೆ ಹೇಳಿದ ಮೇಲೆ ಅದೇ ಮಾತು ಪುನಃ ಹೇಳೋದು ಸರಿಯಿಲ್ಲ. ವೈಶಾಲಿ, ನೀನು ಯಾರ ಮುಂದೆ ನಿಂತು ಮಾತಾಡ್ತಿದ್ದೀಯೇ? ಮೈ ಮೇಲೆ ಎಚ್ಚರ ಬಿಟ್ಕೊಂಡು ಮಾತಾಡೆ. ಕಾಲೇಜಿಗೆ ನಿನ್ನ ಕಳಿಸಿದ್ದು ಓದೋಕೆ, ಪ್ರೀತಿ ಮಾಡಲಿಕ್ಕಲ್ಲ. ಪ್ರೀತಿ ಪ್ರೇಮ ಅಂದರೆ ಹುಡುಗಾಟಿಕೆ ಅಂತ ಅನ್ಕೊಂಡ್ಯಾ? ಅದು 1000 ಜನ್ಮದ ಸಂಬಂಧ ಕಣೆ. ಹೋಗ್ಲಿ, ಹುಡುಗನ ಸಂಬಂಧಿಕರ್ಯಾರು? ಹುಡುಗ ಏನು ಓದಿದ್ದಾನೆ? ಅವನ ಆಸ್ತಿ ಎಷ್ಟಿದೆ? ನಮ್ಮ ಘನತೆ ಗೌರವಕ್ಕೆ ಸರಿ ತೂಗ್ತಾ ಇದ್ರೆ ಯೋಚನೆ ಮಾಡಲು ನಿಮ್ಮಪ್ಪಂಗೆ ಹೇಳ್ತೀನಿ. ಅಮ್ಮ, ವೆಂಕೋಬರಾವ್ ಅವರ ಏಕಮಾತ್ರ ಪುತ್ರ. ನನಗೆ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲವೂ ಅವನೇ. ನಾನು ಅವನನ್ನೇ ಮದುವೆ ಆಗೋದು. ಹುಚ್ಚಿ, ನಿನಗೆ ತಲೆ ಸರಿಯಾಗಿಲ್ಲ, ಭ್ರಮೆಯಾಗಿದೆ. ಅವರದು ಮಡಿವಂತರ ಕುಟುಂಬ. ಹೋಗಿ ಹೋಗಿ ಅವನನ್ನು ಮದುವೆ ಮಾಡ್ಕೋತಾರಾ?
ಸಾಧ್ಯವಿಲ್ಲದ ಮಾತು. ನಮ್ಮ ಜಾತಿಯಲ್ಲಿ ಪ್ರೀತಿಸಿದ್ರೆ ಅಂಥವರನ್ನ ಬೊಟ್ಟು ಮಾಡಿ ತೋರಿಸು, ಮದುವೆ ಬಗ್ಗೆ ಯೋಚಿಸೋಣ. ಏನ್ರಿ ನಿಮ್ಮ ಮುದ್ದು ಮಗಳ ಆಟ ನೋಡಿದ್ರೇನ್ರಿ? ಎಲ್ಲ ನೀನ್ ಕೊಟ್ಟ ಸಲುಗೇನೆ, ಆಟ ಆಡದೆ ಇನ್ನೇನು ಮಾಡ್ತಾಳೆ? ವೈಶಾಲಿ, ಮದುವೆ ಬಗ್ಗೆ ಚಿಂತೆ ಮಾಡಬೇಡ, ಅದಕ್ಕೆಲ್ಲ ನಾವು ಹಿರಿಯರಿದ್ದೀವಿ. ನೀನು ಚೆನ್ನಾಗಿ ಓದಬೇಕು, ಒಳ್ಳೆಯ ಅಂಕಗಳನ್ನು ಪಡಿಬೇಕು. ಆ ವಿನೋದ್ನನ್ನು ಮರ್ತ್ಬಿಡು. ನಿನಗೆ ಸ್ವಜಾತಿಯ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡೋ ಜವಾಬ್ದಾರಿ ನಮ್ಮದು. ಹೋಗೋಗು, ಹಾಗೆಲ್ಲ ಕಣ್ಣೀರು ಹಾಕ್ಬೇಡ. ಸಣ್ಣ ವಯಸ್ಸು, ಬುದ್ಧಿ ಕಡಿಮೆ, ತಪ್ಪಾಗ್ತವೆ. ಊಟ ಮಾಡಿ ವಿಶ್ರಾಂತಿ ಮಾಡು ವೈಶಾಲಿ ಎಂದು ಗೌಡ್ರು ಅವಳಿಗೆ ಹೇಳಿದ್ರು. ಅವರಾಡಿದ ಮಾತಿನಿಂದ ಅವಳ ಹೃದಯ ಏಕಾಏಕಿ ನಿಶ್ಶಕ್ತವಾಯಿತು. ಹೃದಯದ ಬಡಿತ ಏರುಪೇರಾಯಿತು. ತಲೆ ಸುತ್ತಿದಂತೆ ಭಾಸವಾಯಿತು. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಮಂಚದ ಮೇಲೆ ಹೋಗಿ ಮಲಗಿದಳು. ಮದುವೆಗೆ ಜಾತಿಯೇ ಅಡ್ಡವಾಗಿ ನಿಂತಿತೆ. ವೈಶಾಲಿ ಕಣ್ಮನಗಳಲ್ಲಿ ಈ ಸಮಸ್ಯೆ ಬೃಹದಾಕಾರವಾಗಿ ನಿಂತಿತೆ. ಅವಳು ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡಳು. ಅದೇ ನೋವು, ಅದೇ ಮಾತುಗಳು ಅವಳ ಮನಸ್ಸಿಗೆ ಅಪ್ಪಳಿಸ್ತಾ ಇತ್ತು. ಹೊಟ್ಟೆಯಲ್ಲಿ ಮಗು ಬೆಳೆಯುತ್ತಿದೆ. ಮನೆಯಲ್ಲಿ ಈ ವಿಷಯ ಹೇಳಿದ್ರೆ ಬಹುಶಃ ತನ್ನನ್ನು ಕೊಂದೇ ಬಿಡ್ತಾರೆ. ಪ್ರೀತಿ ವಿಷಯ ಒಂದೇ ಹೇಳಿದ್ರೆ ಜಾತಿ ಸಮಸ್ಯೆ ಹೇಳಿ ಮದುವೆಗೆ ಅಡ್ಡಗೋಡೆ ಕಟ್ಟಿದ್ರು. ಹೊಟ್ಟೆಯಲ್ಲಿ ಮಗು ಬೆಳೆಯುತ್ತಿದೆ ಎಂದು ಹೇಳಿದರೆ ಸಮಾಧಿ ಮಾಡಿ ಗೋರಿ ಕಟ್ಟೇ ಬಿಡ್ತಾರೆ. ಇದು ಸಮಾಜದ ವ್ಯವಸ್ಥೆ. ಪ್ರೇಮಿಗಳಿಗೆ ಬದುಕಲು ಸಮಾಜ ಅವಕಾಶ ಕಲ್ಪಿಸೋದಿಲ್ವೇ? ಜಾತಿಗೂ ಮದುವೆಗೂ ಏನು ಸಂಬಂಧ? ಇಂಥ ಪರಿಯಾದರೆ ಸಮಾಜದಲ್ಲಿ ಹುಟ್ಟಿ ಬದುಕುವುದಾದರೂ ಏತಕ್ಕೆ? ತಾನು ವಿನೋದನನ್ನೇ ವಿಚಾರಿಸಿ ಅಂತಿಮ ನಿರ್ಧಾರಕ್ಕೆ ಬರಲು ವೈಶಾಲಿ ಮನಸ್ಸಿನಲ್ಲಿ ಯೋಚನೆ ಮಾಡಿದಳು. ಆಕಾಂಕ್ಷೆಯನ್ನ ಕಳೆದುಕೊಂಡು ಅವಳ ಮುಖ ಬಾಡಿ ಹೋಗಿತ್ತು. ಅವಳ ಎದೆಯಲ್ಲಿ ನಿರುತ್ಸಾಹ ತುಂಬಿ ತುಳುಕ್ತಿತ್ತು. ತಂದೆ ತಾಯಿಯ ಜೊತೆಗೆ ಮಾತಾಡದೆ ಮೌನವಾದಳು. ಅದಕ್ಕೆ ಪ್ರತಿಕ್ರಿಯಿಸದೆ ಅಂದು ಸಂಜೆ ರೆಡಿಯಾಗಿ ಗೆಳತಿಯರ ಮನೆಗೆ ಹೋಗುವೆನೆಂದು ಮನೆಯಲ್ಲಿ ಹೇಳಿ ಹೊರಗೆ ಹೊರಟೋದಳು. ವಿನೋದನ ಮನೆಗೆ ಫೋನ್ ಮಾಡಿ ಕರೆದಳು. ತಕ್ಷಣ ವಿನೋದ ಅವಳಿದ್ದಲ್ಲಿಗೆ ಬಂದನು. ಅವಳನ್ನು ನೋಡುತ್ತಾ ಹಾಗೇ ನಿಂತನು. ಅವಳ ಬಾಡಿದ ಮುಖವನ್ನು ಮೇಲೆತ್ತಿ ಕೇಳಿದನು, ವೈಶಾಲಿ, ನಾವು ಈ ಜಾತಿಯಲ್ಲಿ ಹುಟ್ಟಬಾರ್ದಾಗಿತ್ತು. ಜಾತಿ ಜಾತಿ ಜಾತಿ, ಎಲ್ಲಿದೆ ಜಾತಿ? ಗಂಡೊಂದು ಹೆಣ್ಣೊಂದು ಎರಡು ಜಾತಿ ಇರುವಾಗ ಮದುವೆ ಮಾಡಬೇಕಾದ್ರೆ ತಮ್ಮ ಘನತೆ, ಗೌರವ, ಅಂತಸ್ತು ಅದರೊಳಗೆ ಇಳಿಸ್ಬಿಡ್ತಾರೆ. ನಾನು ಅಪ್ಪ ಅಮ್ಮನಿಗೆ ವಿಷಯ ತಿಳಿಸ್ದೆ. ಈ ಮದುವೆ ನಡೆಯೋ ಹಾಗಿಲ್ಲವೆಂದು ನಿರಾಕರಿಸ್ಬಿಟ್ರು. ಒಂದು ವೇಳೆ ನಾನು ಗರ್ಭಿಣಿ ಎಂದು ಹೇಳಿದರೆ ನನ್ನನ್ನು ಅಲ್ಲೇ ಸಮಾಧಿ ಮಾಡಿಬಿಡ್ತಿದ್ರು. ಈಗ ನಮ್ಮ ಪಾಲಿಗೆ ಉಳಿದಿರುವುದು ಸಾವು ಒಂದೇ ವಿನೋದ್. ವೈಶಾಲಿ, ನಾನು ಅದೇ ನಿರ್ಧಾರಕ್ಕೆ ಬಂದಿದ್ದೇನೆ. 2 ದಿನದಿಂದ ನಿನಗೆ ಮುಖ ತೋರಿಸಿಲ್ಲ. ನಮ್ಮ ಮನೆಯಲ್ಲೂ ಇದೇ ಸಮಸ್ಯೆ. ಜಾತಿ ಸಮಸ್ಯೆಯ ಸಲುವಾಗಿ ತಲೆ ನೋವಾಗೋಗಿದೆ. ಯಾಕಾದರೂ ಹುಟ್ಟಿದೆ ಈ ಜಾತಿ ಎಂದು ಮನಸ್ಸಿಗೆ ನೋವಾಗ್ಬಿಟ್ಟಿದೆ. ವೈಶಾಲಿ, ನಾನು ತುಂಬ ತಪ್ಪು ಮಾಡಿಬಿಟ್ಟೆ. ನಿನ್ನ ಪ್ರೀತಿಸಬೇಕಾದ್ರೆ, ನಿನ್ನ ಹೊಟ್ಟೆ ತುಂಬಿಸಬೇಕಾದ್ರೆ ಇವೆಲ್ಲ ವಿಚಾರ ನನ್ನ ತಲೆಗೆ ಹೊಳಿಲೇ ಇಲ್ಲ. ನನ್ನನ್ನು ಕ್ಷಮಿಸ್ಬಿಡು ವೈಶಾಲಿ. ಯಾವುದಾದ್ರೂ ಆಸ್ಪತ್ರೆಗೆ ಹೋಗಿ ಮಗುವನ್ನು ತೆಗೆಸ್ಬಿಡು. ನಿಮ್ಮ ತಂದೆ ತಾಯಿ ಹುಡುಕುವ ಗಂಡಿನ ಜೊತೆಗೆ ಮದುವೆಯಾಗಿ ಸುಖವಾಗಿರು. ನಾನು ಮಾತ್ರ ಬದುಕುವ ಹಾಗಿಲ್ಲ. ನೋಡಿಲ್ಲಿ, ನಾನಿಲ್ಲಿ ವಿಷ ಕುಡದೆ ಬಂದಿದ್ದೇನೆ. ಇನ್ನೂ ಅರ್ಧ ಉಳಿದಿದೆ. ಅದನ್ನು ಪೂರ್ತಿ ತೆಗೆದುಕೊಂಡು ನಿನ್ನ ಪವಿತ್ರವಾದ ಮಡಿಲಲ್ಲಿ ಕೊನೆ ಉಸಿರೆಳೆಯುವೆ. ವಿನೋದ್ ಬಹಳ ಚೆನ್ನಾಗಿ ಉಪದೇಶ ಮಾಡ್ತಾ ಇರುವೆ. ನನಗೆ ಬದುಕಲು ಹೇಳಿ ನೀನು ಸತ್ತೋಗುವೆ ಎಂದು ಹೇಳೋದು ಸರಿಯೇ? ಸತ್ರೆ ಇಬ್ಬರು ಜೊತೆಗೂಡಿಯೇ ಸಾಯೋಣ. ಇವರೇಕೆ ಸತ್ರು ಅಂತ ಈ ಪ್ರಪಂಚಕ್ಕೆ ತಿಳಿಯಲಿ. ಮುಂದಾದರೂ ಇಂತಹ ಅನಾಹುತಗಳಾಗದಂತೆ ಹಿರಿಯರು ಎಚ್ಚರವಾಗಿರಲಿ. ಆ ದೇವರು ಇದ್ದಿದ್ದೇ ಆದರೆ ನಮ್ಮಿಬ್ಬರಿಗೂ ಮುಂದಿನ ಜನ್ಮದಲ್ಲಾದರೂ ಜನ್ಮ ಕೊಡ್ಲಿ. ತಾಯಿಲಿ ಬಾಟಲ್ ಎನ್ನುತ್ತಾ ಅವನ ಕೈಯಿಂದ ಬಾಟಲ್ ಕಿತ್ಕೊಂಡು ಘಟಘಟನೆ ಕುಡಿದೇ ಬಿಟ್ಟಳು. ಇಬ್ಬರ ನರನಾಡಿಗಳು ಒಂದೊಂದಾಗಿ ಬಿಗಿಯಲಾರಂಭಿಸಿದವು. ಇಬ್ಬರು ಒದ್ದಾಡುವುದು, ಸಂಕಟ ಅನುಭವಿಸಿ ಕೊನೆ ಉಸಿರೆಳೆದ್ರು. ಮರುದಿನ ವೈಶಾಲಿ ವಿನೋದರ ಸಾವು ಮೊದಲು ಮಿತ್ರರಿಗೆ ತಿಳಿಯಿತು. ಕಾಲೇಜಿನ ಪ್ರಿನ್ಸಿಪಾಲರು ಶೋಕವನ್ನ ವ್ಯಕ್ತಪಡಿಸಿ ಕಾಲೇಜಿಗೆ ರಜೆ ಘೋಷಿಸಿ ಸರ್ಕಾರಿ ಆಸ್ಪತ್ರೆಗೆ ಬಂದರು. ಕಾಲೇಜ್ ಹುಡುಗ ಹುಡುಗಿಯರು, ಊರಿನ ಜನರು ಆಸ್ಪತ್ರೆಯ ಮುಂದೆ ತುಂಬಿ ತುಳುಕಾಡ್ತಿದ್ರು. ಗೌಡ್ರು ಬಸಮ್ಮ ಕಣ್ಣೀರಾಕುತ್ತಾ ನಿಂತಿದ್ರು. ಮಗಳ ಮಾತನ್ನ ಕೇಳಿದ್ರೆ ವೈಶಾಲಿ ಬದುಕುಳಿತಾ ಇದ್ದಾಳೆಂದು ಅತ್ತು ಅತ್ತು ತುಂಬಿದ ಜನರೆದುರು ಹೇಳ್ತಾ ಇದ್ರು. ವೆಂಕೂಬರಾವ್ ರುಕ್ಮಿಣಿಯವರು ತಮ್ಮ ಏಕೈಕ ಪುತ್ರನನ್ನ ಕಳೆದುಕೊಂಡು ದುಃಖ ಪಡ್ತಿದ್ರು. ಊರಿನ ಜನರೆಲ್ಲರೂ ಎರಡು ಕುಟುಂಬದವರಿಗೆ ಸಾಂತ್ವನ ಹೇಳಿದ್ದೇ ಹೇಳಿದ್ದು. ಎಷ್ಟು ಸಮಾಧಾನ ಹೇಳಿದ್ರು ಸತ್ತ ವಿನೋದ್ ವೈಶಾಲಿ ಮತ್ತೆ ಮರಳುವರೇ? ಅವರು ಪ್ರೀತಿಯ ಸ್ಮರಣೆಯನ್ನ ಅಚ್ಚಳಿಯದಂತೆ ಕೇವಲ ಪ್ರೇಮ ಮೂರ್ತಿಯಾಗಿ ಬಾಳಿನ ಪುಟದಲ್ಲಿ ಸೇರಿದ್ರು. ಆಸ್ಪತ್ರೆಯಲ್ಲಿ ಡಾಕ್ಟರ್ ಶವ ಪರೀಕ್ಷೆ ಮಾಡಿ ಅಂತ್ಯ ಸಂಸ್ಕಾರ ಮಾಡಲು ಶವಗಳನ್ನು ತುಂಬಿದ ಜನರೆದುರಿಗೆ ಅವರವರ ಕುಟುಂಬ ವರ್ಗದವರಿಗೆ ತಲುಪಿಸಿದ್ರು. ದುಃಖದಲ್ಲಿಯೇ ರುದ್ರಭೂಮಿಗೆ ಶವಗಳನ್ನು ಹೊತ್ತು ತಂದು ವಿನೋದನ ಕುಟುಂಬದ ಸಂಪ್ರದಾಯದಂತೆ ಅಗ್ನಿಸ್ಪರ್ಶ ಮಾಡಿ ಅಂತ್ಯಕ್ರಿಯೆ ನೆರವೇರಿಸಿದ್ರು. ವೈಶಾಲಿಯ ಕುಟುಂಬದವರು ಸಂಪ್ರದಾಯದಂತೆ ಆಕೆಯನ್ನು ಹೂಳು ತೆಗೆದು ಮಣ್ಣಿನಲ್ಲಿ ಮುಚ್ಚಿದ್ರು. ಗೌಡರಿಗೆ ಒಬ್ಬಳೇ ಪುತ್ರಿ. ಅವಳು ಚೆಲುವಿಕೆಯಲ್ಲಿ ಧರೆಗಿಳಿದು ಬಂದು ಧರೆಯೊಳಗೆ ಸೇರಿ ಹೋದಳು. ಈ ಸಂತಾಪದಲ್ಲಿ ಗೌಡರು ಗಟ್ಟಿಯಾಗಿ ಕಣ್ಣನ್ನು ಒತ್ತಿಕೊಂಡು ಅಳ್ತಾ ಇದ್ರು. ವೆಂಕೂಬರಾವ್ ನಿಧಾನವಾಗಿ ಮುಂದೆ ಬಂದು ಗೌಡರಿಗೆ ಸಮಾಧಾನ ಹೇಳಿದ್ರು. ಇಬ್ಬರೂ ಕೈಗಳನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಅಳುವುದು ಆ ಸನ್ನಿವೇಶ ದುಃಖಮಯವಾಗಿತ್ತು. ರುದ್ರಭೂಮಿಯಲ್ಲಿ ತುಂಬಿದ ಊರ ಜನರ ಕಣ್ಣಲ್ಲಿ ನೀರು ಹರಿಯುತ್ತಲಿತ್ತು. ಇವರಿಬ್ಬರ ಗೆಳೆಯರು ಗೆಳತಿಯರು ದುಃಖಿಸುತ್ತಾ ಅಂತಿಮ ವಿದಾಯ ಹೇಳಿದ್ರು. ಕಾಲೇಜಿನಲ್ಲಿ ವೈಶಾಲಿ ವಿನೋದ್ ರಂಗಮಂದಿರವೆಂದು ಹೆಸರಿಟ್ಟು ಅವರ ಹೆಸರು ಅಮರವಾಗಲು ಅವರ ಮಿತ್ರರು ಶ್ರಮವಹಿಸಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.